ಅನ್ನೋದು ಮುಸುಕುದಾರ ಯಾರು ಚಿನ್ನಯ್ಯ ಇದ್ದಾನೆ, ಆತ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರ್ತಕ್ಕಂಥದ್ದು. ಈಗಾಗಲೇ ಅವನ ಹಿಂದೆ ಬ ಆತನ ಮುಖವಾಡ ಕೂಡ ಬಯಲಿಗೆ ಎಳೀತಾ ಇದೆ ಒಂದಲ್ಲ ಒಂದು ರೀತಿ.
ಇದು ನೀವೆಲ್ಲರೂ ಅಂದ್ರೆ ನಮ್ಮ ಮಾಧ್ಯಮದ ಎಲ್ಲ ಮಿತ್ರರು, ಪ್ರತಿನಿಧಿಗಳು, ಅಧಿಕೃತ ಒಂದು ಚಾನೆಲ್ಗಳು ಏನಿದಾವೆ ಅವರೆಲ್ಲರೂ ತಮ್ಮದೇ ಆದಂಥ ತನಿಖೆ ಮಾಡಿರೋದು ಶ್ಲಾಘನೀಯ. ನಾನು ಅವ್ರಿಗೆ ಅಭಿನಂದನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಇದು ಮಾಡಿಲ್ಲದೆ ಇದ್ರೆ ಈ ಸತ್ಯಗಳು ಆಚೆಗೆ ಬರ್ತಾ ಇರಲಿಲ್ಲ. ಈಗ ಅಧಿಕೃತವಾಗಿ ಸರ್ಕಾರನೂ ಕೂಡ ಈ ಪ್ರಕರಣದ ಹಿಂದೆ ಏನೇನ್ ಶಕ್ತಿಗಳಿದಾವೆ, ಇದು ಕ್ರಿಶ್ಚಿಯನ್ ಮಿಷನರಿನ ಯಾವುದೋ ಒಂದು ಬೇರೆ ಸಂಸ್ಥೆನ ಏನು ಅಂತ ಸ್ಪಷ್ಟವಾಗಿ ಅವ್ರ ಮಾಹಿತಿಯನ್ನು ಕೊಡಬೇಕಾಗಿದೆ. ನಾವು ಆರೋಪ ಮಾಡೋದ್ ಬದಲು ಸರ್ಕಾರ ತಮ್ಮ ಏನು ಜವಾಬ್ದಾರಿ ಇದೆ ಅದನ್ನ ನಿಭಾಯಿಸ್ಲಿ. ಆಚೆಗೆ ಈ ಒಂದು ಏನು ಕೃತ್ಯದ ಬಗ್ಗೆ ಏನೇನು ಹಿಂದೆ ಶಕ್ತಿಗಳಿದಾವೆ ಅದನ್ನ ಆಚೆ ಸ್ಪಷ್ಟ ಸ್ಪಷ್ಟಪಡಿಸ್ಲಿ ಅಂತ ನಾವು ಆಗ್ರಹಿಸ್ತೇವೆ.
ಪ್ರಸ್ತುತ ವಿದ್ಯಮಾನದಲ್ಲಿ ಮೂರು ನಾಲ್ಕು ಜನ ಮಾತ್ರ ಈಗ ಕಾಣಿಸ್ಕೊಳ್ತಾ ಇದ್ದಾರೆ ಈ ಒಂದು ಷಡ್ಯಂತ್ರಕ್ಕೆ. ಸೊ ಇನ್ನೂ ಹಲವಾರು ಜನ ಇದ್ದಾರೆ ಅಂತ ಏನಾದ್ರು ಅನುಮಾನ ಕಾಡ್ತಾ ಇದ್ದಾರೆ.
ಬಹಳಷ್ಟು ಅನುಮಾನಗಳಿದಾವೆ. ಈಗ ಈ ಮುಸ್ಕುದಾರರೇನೆ ಹೇಳಿರ್ತಕ್ಕಂಥದ್ದು, ನನ್ಗೆ ಯಾರಿಗೋ ದುಡ್ಡು ಕೊಟ್ಟು ನಮ್ಗೆ ಪ್ರೇರಣೆ ಕೊಟ್ಟಿದ್ದಾರೆ, ಸುಜಾತಾ ಭಟ್ ಅವ್ರಿಗೆ ಯಾರು ಪ್ರೇರಣೆ ಕೊಟ್ಟಿರೋದು, ಈ ತರ ಎಲ್ಲ ಬಹಳಷ್ಟು ಪ್ರಶ್ನೆಗಳಿದಾವೆ. ಅದೆಲ್ಲಾನು ಕೂಡ ಅವರು ಸ್ಪಷ್ಟ ಮಾಡಬೇಕಾಗಿದೆ. ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಶಕ್ತಿ ಇದೆಯಾ ಅಥವಾ ಇದು ಒಂದು ಸ್ಥಳೀಯ ಒಂದು ಷಡ್ಯಂತ್ರನ ಅವ್ರು ಹೇಳಲಿ. ಅದು ಸರ್ಕಾರನೇ ತೀರ್ಮಾನ ಮಾಡ್ಬೇಕಾಗೋ ಅವರಲ್ಲಿರುವಂಥದ್ದು ವ್ಯವಸ್ಥೆ ಮೂಲಕನೇ ಈ ತನಿಖೆ ಒಂದು ಪಾರದರ್ಶಕವಾಗಿ ಮಾಡಿದ್ರೆ ಇದೆಲ್ಲ ಸತ್ಯಗಳು ಆಚೆಗೆ ಬರುತ್ತೆ. ಮತ್ತೆ ನಾನು ಹೇಳಿದಿರಿ, ಇದು ಬೇರೆ ಬೇರೆ ರಾಜ್ಯದ ಒಂದು ನಿವಾಸಿಗಳು ಇದರಲ್ಲಿ ಪಾತ್ರ ಆಗಿರೋ ಕಾರಣಕ್ಕಾಗಿ ಒಂದು ಎನ್ ಐ ಎ ಅಥವಾ ಒಂದು ಸೂಕ್ತ ಕೇಂದ್ರದ ಸಂಸ್ಥೆ, ಇಂಟರ್ ಸ್ಟೇಟ್ ಏಜೆನ್ಸಿ ತನಿಖೆ ಮಾಡುವಂಥ ಶಕ್ತಿ ಇರುವಂಥ ಸಂಸ್ಥೆ ಮಾಡ್ಲಿ. ಎಸ್ ಐ ಟಿನೂ ಕೂಡ ಒಳ್ಳೆ ಕೆಲಸ ಮಾಡಿ.
ಸಮೀರ್ಗೆಲ್ಲ ಬೇರೆ ಕಡೆಯಿಂದ ಹಣ ಬಂದಿದೆ ಅನ್ನೋದು ಕೂಡ ಆರೋಪ ಬರ್ತದೆ. ಇದ್ರ ಬಗ್ಗೆ ಸೂಕ್ತ ತನಿಖೆಗೆ ಆಗ್ರಹಿಸ್ತಾರೆ.
ನಿಮ್ ಸಹಜವಾಗಿ ನಮ್ಗೆಲ್ಲರಿಗೂ ಪ್ರಶ್ನೆ ಬರುತ್ತೆ, ಒಂದು ಪ್ರಾಯೋಗಿಕವಾದಂಥ ಅಪ್ರೋಚ್ ತಗೊಂಡ್ರೆ ಒಬ್ಬ ಯೂಟ್ಯೂಬರ್ಗೆ ಇಂಥ ಎಲ್ಲ ತನಿಖೆ ಮಾಡೋದಿಕ್ಕೆ, ಇಂಥ ಎಲ್ಲ ಸಂಗತಿಗಳು ಬರೋದಿಕ್ಕೆ ಎಲ್ಲಿಂದ ಬಂತು ಹಣ? ಏನೋ ಒಂದು ಆರ್ಥಿಕ ಶಕ್ತಿ ಇರಲೇಬೇಕಲ್ಲ. ಜೊತೆಗೆ ಇವತ್ತು ಅವರು ಆಂಟಿಸಿಪೇಟರಿ ಬೇಲು ತಗೊಂಡು ನಂತರ ಇವಾಗ ಅವರು ಏನು ಇಷ್ಟೊಂದು ಲಾಯರ್ಗಳೆಲ್ಲ ಕಟ್ಕೊಂಡು ಕೋರ್ಟ್ ಬರ್ತಾ ಇರುವಂಥದ್ದು ಎಲ್ಲಿಂದ ಅನ್ನೋ ಒಂದು ಆರ್ಥಿಕ ಶಕ್ತಿ ಇದೆ. ಸೊ ಈ ಎಲ್ಲ ಪ್ರಶ್ನೆಗಳು ಸಹಜವಾಗಿ ನಮ್ಮೆಲ್ಲರಲ್ಲೂ ಇದೆ. ಇದಕ್ಕಾಗಿ ಸ್ಪಷ್ಟತೆಯನ್ನು ಸರ್ಕಾರವನ್ನು ಕೊಡಬೇಕಾಗುತ್ತೆ. ಇಂದು ವಿರಾಜಪೇಟೆ ಮಂಡಲದಿಂದ ಒಂದು ಭಾಜಪಾ ವತಿಯಿಂದ ಮತ್ತೆ ಇಲ್ಲಿ ಧರ್ಮಸ್ಥಳದ ಒಂದು ಹಲವಾರು ಸಂಘ ಸಂಸ್ಥೆಗಳು ಎಲ್ಲರೂ ಕೈ ಜೋಡಿಸಿ ಕಳೆದ ಒಂದು ಮೂರ್ನಾಲ್ಕು ವಾರದಿಂದ ನಡೀತಾ ಇರುವಂಥದ್ದು ಅಪಪ್ರಚಾರ ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರ ಸ್ವಾಮಿ ಬಗ್ಗೆ ಅವಹೇಳನ ಒಂದು ಪೋಸ್ಟ್ಗಳೆಲ್ಲ ನಡೆದಿರುವಂಥದ್ದು ಘಟನೆಗಳು ತಾವೆಲ್ಲರೂ ಗಮನಿಸಿದ್ದೀರಾ. ಅದೆಲ್ಲ ವಿರುದ್ಧವಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಜೊತೆಗೆ ಇದಕ್ಕೆ ಒಂದು ಸ್ಪಷ್ಟತೆಯನ್ನು ಕೊಡಬೇಕಾಗಿದೆ. ಎಸ್ ಐ ಟಿ ನಡೆದಿದೆ, ಅದರ ಮಧ್ಯಂತರ ವರದಿಯನ್ನು ಕೊಡಬೇಕಾಗಿದೆ. ಬಹಳಷ್ಟು ಅಪಪ್ರಚಾರಗಳು, ಅರ್ಧ ಸತ್ಯಗಳು, ಏನ್ ಸತ್ಯ ಏನು ಸುಳ್ಳು ಅಂತ ಯಾರಿಗೂ ಸರಿಯಾದಂಥ ಮಾಹಿತಿ ಇಲ್ಲ. ಅಧಿಕೃತವಾದಂತಹ ಮಧ್ಯಂತರ ವರದಿಯನ್ನು ಕೊಡಬೇಕಾಗಿದೆ ಸರ್ಕಾರ. ಜೊತೆಗೆ ಇದು ಬೇರೆ ಬೇರೆ ರಾಜ್ಯದ ಒಂದು ನಿವಾಸಿಗಳು ಇದರಲ್ಲಿ ಒಂದು ಪಾತ್ರ ಇರೋ ಕಾರಣಕ್ಕಾಗಿ ಒಂದು ಇಂಟರ್ ಸ್ಟೇಟ್ ತನಿಖೆಯನ್ನು ಆಗಬೇಕಾಗಿದೆ. ಒಂದು national agency N I A ಇತ್ಯಾದಿ ಸೂಕ್ತವಾದಂತಹ ಒಂದು ಸಂಸ್ಥೆ ಮೂಲಕ ಒಂದು ಪಾರದರ್ಶಕವಾದಂತಹ ಒಂದು ತನಿಖೆ ಆಗಬೇಕಾಗಿರೋದು ಆಗ್ರಹಿಸಿದ್ದೇವೆ.
ಕೆಲವರು ಬಂಧನ ಆಗಿದೆ.
ಪೂಜಾರಿ ಸೇರಿದಂತೆ ಕೆಲವರು ಅರೆಸ್ಟ್ ಆಗಿದೆ.
ಒಳ್ಳೇದಾಯ್ತು, ನಾವೆಲ್ಲರೂ ಅದಕ್ಕೆ ನಮ್ಮ ಬೆಂಬಲ ಇದೆ. ಇದು ತನಿಖೆ ಆಗ್ಬೇಕಾಗಿರೋ ದೃಷ್ಟಿಯಲ್ಲಿ ಇವರೆಲ್ಲರನ್ನು ಏನು ಪ್ರಕ್ರಿಯೆಯಂತೆ ಕ್ರಮ ತಗೋಬೇಕಾಗಿರೋದು ಒಳ್ಳೇದು. ಮತ್ತು ಎಸ್ ಐ ಟಿನೂ ಕೂಡ ನಮ್ದೇನು ವಿರೋಧ ಇಲ್ಲ. ಇದು ಗಂಭೀರವಾದಂತಹ ಆರೋಪ ಇರೋದ್ರಿಂದ ಮತ್ತೆ ಇದು ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದೆಲ್ಲ ಆಗ್ಬೇಕಾಗಿರೋದು. ಆದ್ರೆ ಶೀಘ್ರದಲ್ಲಿ ಇಂಥ ಒಂದು ಮಹತ್ವವಾದಂತಹ ಸಂಸ್ಥೆ, ಧಾರ್ಮಿಕ ಸಂಸ್ಥೆ, ಅಷ್ಟು ಭಾವನೆಗಳಿರುವಂಥದ್ದು ಸಂದರ್ಭದಲ್ಲಿ ಆದಷ್ಟು ಶೀಘ್ರದಲ್ಲಿ ಈ ಅಪಪ್ರಚಾರವನ್ನು ನಿಲ್ಲಿಸಬೇಕಾಗಿದೆ, ಸತ್ಯವನ್ನು ಆಚೆ ಬರಬೇಕಾಗಿದೆ.
ಬಟ್ ಹಿಂದೂ ಧರ್ಮದ ಮೇಲೆ ಸಾಕಷ್ಟು ಟಾರ್ಗೆಟ್ ಆಗ್ತಾನೆ ಇದೆ ಒಂದಲ್ಲ ಒಂದು ರೀತಿ. ಸೊ ಅದ್ರ ಬಗ್ಗೆ.
ಇದು ಬರೀ ಇವತ್ತಲ್ಲ, ಇದು ಭಾರತದ ಇತಿಹಾಸ ನೋಡಕ್ ಹೋದ್ರೆ ಏಳ್ನೂರು ವರ್ಷ ಇದೆ. ಹಿಂದೂ ಹಿಂದೂ ಧಾರ್ಮಿಕ ಸ್ಥಳಗಳು, ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನು ಗುರಿ ಇಟ್ಕೊಂಡು ಇಂಥ ಒಂದು ಷಡ್ಯಂತ್ರ ಮಾಡುವಂಥದ್ದು ನಾವು ನೋಡಿದೀವಿ. ಆದ್ರೆ ಈ ನಿರ್ದಿಷ್ಟ ಪ್ರಕರಣದಲ್ಲಿ ಪ್ರಜಾಪ್ರಭುತ್ವದ ಒಂದು ಒಳ್ಳೆ ವ್ಯವಸ್ಥೆಯಲ್ಲಿ ಈ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಂಡು ನಮ್ಗೆ ಸ್ಪಷ್ಟತೆಯನ್ನು ಕೊಡಬೇಕಾಗಿದೆ.